ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿರುವಂಥ ಈ ಒಂದು ಟೆಕ್ನಿಕ್, ಈ ಒಂದು ಪರಿಹಾರ ಏನಿದೆ, ಇದು ಬಂದು ಹಣಕ್ಕೆ ಸಂಬಂಧಪಟ್ಟಂಗೆ, ಅಂದರೆ ನಿಮ್ಗೆ ಯಾವುದಾದ್ರೂ ಒಂದು ರೀತಿಯ ದುಡ್ಡಿನ ಸಮಸ್ಯೆ ಇದೆ ಅನ್ನುವಂಥದ್ದಿದ್ರೆ, ಇಲ್ಲ ತುಂಬಾ ಸಾಲ ಆಗಿಬಿಟ್ಟಿದೆ, ಇಲ್ಲ ಬೇರೆ ಯಾವುದಾದ್ರೂ ಒಂದು ರೀತಿಯ ಕಷ್ಟಗಳು ನಿಮಗೆ ಬರ್ತಿದೆ ದುಡ್ಡಿಗೆ ಸಂಬಂಧಪಟ್ಟಿದ್ದು ಅನ್ನುವಂಥ ಒಂದು ಸಿಚುವೇಶ್ನಲ್ಲಿ ನೀವಿದ್ದರೆ, ಈ ಒಂದು ಏಂಜಲ್ ನಂಬರ್ ಹಾಗೂ ಮಹಾಲಕ್ಷ್ಮಿಯ ಬೀಜ ಮಂತ್ರ ಅಂತಲೇ ಹೇಳ್ಬೋದು, ಶ್ರೀಂ ಅನ್ನುವಂಥ ಒಂದು ವರ್ಡ್ ಏನಿದೆ ಇದನ್ನು ಯೂಸ್ ಮಾಡಿ ನಾವು ಇವತ್ತು ಒಂದು ಟೆಕ್ನಿಕ್ನ ಹೇಳ್ಕೊಡ್ತಾ ಇರೋದು. ಈ ಒಂದು ಪರಿಹಾರವನ್ನು ನೀವು ಬರೀ ಏಂಜಲ್ ನಂಬರ್ ನಾವು ಬರೆಯೋದಾದರೆ ಅಷ್ಟೊಂದು ಶುದ್ಧಿ ಎಲ್ಲ ನೋಡೋದು ಬೇಡ ಅಂತಲೇ ನಾನು ಎಷ್ಟೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಯಾಕೆಂದರೆ ಯಾವ ಟೈಮಲ್ಲಿ ಬೇಕಾದರೂ ನೀವು ಬರೀಬೋದು. ಅದಕ್ಕೆ ಅಷ್ಟೊಂದು ನಾವು ಮಡಿ ನೋಡುವಂಥದ್ದಿಲ್ಲ, ಅಂದರೆ ಸ್ನಾನ ಮಾಡಿನೇ ಬರೀಬೇಕು, ಇಲ್ಲ ನಾನ್ ವೆಜ್ ತಿಂದರೆ ಬರೀಬಾರದು, ಈ ರೀತಿಯಾದಂಥ ವಿಷಯಗಳು ಬರೀ ಏಂಜಲ್ ಬರೀ ನಂಬರ್ ಯೂಸ್ ಮಾಡಬೇಕಾದ್ರೆ ನಾವು ಗಮನಿಸಬೇಕಾಗಿಲ್ಲ. ಆದರೆ ಇಲ್ಲಿ ಬೀಜ ಮಂತ್ರ ಬರೆಯೋದ್ರಿಂದ ನಾವು ಸ್ವಲ್ಪ ಹುಷಾರಾಗಿ ಮಾಡಬೇಕಾಗತ್ತೆ. ಅಂದರೆ ಪೀರಿಯಡ್ಸ್ ಆಗಿರುವಂಥ ಟೈಮಲ್ಲಿ ಇದನ್ನು ಬರೀಬಾರ್ದು. ಹಾಗೆ ಎಲ್ಲಿ ಬರೀಬೇಕು ಏನು ಅನ್ನೋದನ್ನು ನಾನು ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗೆ ಈ ವಿಡಿಯೋ ನಿಮ್ಮವರೆಗೂ ತಲುಪಿದ್ದೇ ಆಗಿದ್ದಲ್ಲಿ ಓಂ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ಅದರ ಜೊತೆಯಲ್ಲಿ ಈಗ ವಿಡಿಯೋ ಹೋಗೋಣ. ನಾನು ಹೇಳಿದಾಗೆ ದುಡ್ಡಿಗೆ ಸಂಬಂಧಪಟ್ಟಿದ್ದು ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೂಡ ನೀವು ಈ ಒಂದು ಟೆಕ್ನಿಕ್ನ ನೀವು ಯೂಸ್ ಮಾಡ್ಕೋಬೋದು. ಇನ್ನು ಈ ಒಂದು ಟೆಕ್ನಿಕ್ನ ನೀವು ಯೂಸ್ ಮಾಡಬೇಕಾದ್ರೆ ನಿಮಗೆ ಏನೇನು ವಸ್ತುಗಳು ಬೇಕಾಗುತ್ತೆ ಅಂತ ನೋಡೋದಾದರೆ, ಮೊದಲನೇದಾಗಿ ಇದನ್ನು ನೀವು ಎಲ್ಲಿ ಬರೀಬೇಕು, ಈ ಏಂಜಲ್ ನಂಬರ್ ಹಾಗೆ ಈ ಶ್ರೀಮ್ ಅನ್ನುವಂಥ ವರ್ಡು ನೀವು ಎಲ್ಲಿ ಬರಿಬೇಕು ಅಂತ ಹೇಳೋದಾದರೆ, ನಿಮಗೆ ಈ ಪಲಾವ್ ಎಲೆ ಆಲ್ಮೋಸ್ಟ್ ಎಲ್ಲರ ಮನೇಲೂ ಇರುತ್ತೆ. ಆ ರೀತಿ ನಿಮ್ಮ ಮನೇಲೂ ಇದ್ದರೆ ನೀವು ಆ ಎಲೆ ಚೆನ್ನಾಗಿರೋದು, ಅಂದರೆ ಹರಿದಿರಬಾರ್ದು, ನೀಟಾಗಿರುವಂಥದ್ದು, ಒಂದು ಎಲ್ಲೂ ತೂತು ಬ್ಲ್ಯಾಕ್ ಮಾರ್ಕು ಎಲ್ಲ ಇಲ್ದಿರೋ ಥರದ ಎಲೆ ನಿಮಗೆ ಸಿಕ್ಕಿದರೆ ನೀವು ಆ ಎಲೆಯಲ್ಲಿ ಬರಿಬೋದು. ತುಂಬ ಉತ್ತಮ ಅಂತ ಹೇಳ್ಬೋದು. ತುಂಬ ಲಕ್ಷ್ಮಿಗೆ ಪ್ರಿಯವಾದಂಥ ಒಂದು ಎಲೆ, ಹಾಗಾಗಿ ನೀವು ಅದರಲ್ಲಿ ಬರಿಬೋದು. ಅದಿಲ್ಲ ಅಂದರೆ ನಿಮಗೆ ಅರಳಿ ಮರದ ಎಲೆ, ಅಂದರೆ ಕೆಳಗಡೆ ಬಿದ್ದಿರೋ ಎಲೆಯಲ್ಲಿ ನೀವು ಬರೆಯೋ ಹಾಗಿಲ್ಲ, ಮರದಿಂದ ಕಿ ಕಿತ್ಕೊಂಡು ಬರಿಬೇಕಾಗತ್ತೆ. ಅದು ಸಂಜೆ ವೇಳೆಯಲ್ಲಿ ಕೀಳೋ ಹಾಗಿಲ್ಲ, ಅದಕ್ಕೆ ಮುಂಚೆನೇ ನೀವು ಕಿತ್ತು ಇಟ್ಕೊಂಡು ನಂತರ ಆ ಒಂದು ಎಲೆ ಯೂಸ್ ಮಾಡಿ ನೀವು ಬರಿಬೋದು. ಇನ್ನು ಎರಡು ಎಲೆನೂ ನಿಮಗೆ ಅವೈಲಬಲ್ ಇಲ್ಲ, ನಿಮಗೆ ಎರಡೇ ಎಲೆನೂ ಸಿಗ್ತಿಲ್ಲ, ಇಲ್ಲ ಇಲ್ಲ ನಿಮ್ಮ ಕೈಯಲ್ಲಿ ಈಗ ನೀವು ಬರೀಲೇಬೇಕು ಅನ್ನೋಂಥ ಸಿಚುವೇಶ್ನಲ್ಲಿ ಏನೂ ಚಿಂತೆ ಬೇಡ. ನೀವು ಒಂದು ಪೇಪರಲ್ಲಿ ಇದನ್ನು ಬರೀಬಹುದು. ಪೇಪರ್ ಅಂದರೆ ಪೇಪರಲ್ಲಿ ಲೈನ್ ಆಗಲಿ, ಯಾವುದೇ ರೀತಿಯಲ್ಲಿ ಹಿಂದೆ ಮುಂದೆ ಏನೂ ನೀವು ಬರೆದಿರಬಾರ್ದು. ಆ ರೀತಿಯಾದಂಥ ಒಂದು ಸಣ್ಣ ಪೇಪರ್, ಈಗ ನಾನು ಎಲೆ ಮೆಷರ್ಮೆಂಟ್ ಏನಿದೆ ಅಂತ ಗೊತ್ತಿರುತ್ತಲ್ಲ ನಿಮಗೆ, ಅಷ್ಟಿರುವಂಥ ಒಂದು ಪೇಪರನ್ನು ನೀವು ತಗೊಂಡು ಆ ಪೇಪರಲ್ಲಿ ಈ ಒಂದು ಏಂಜಲ್ ನಂಬರ್ ಹಾಗೂ ಬೀಜ ಮಂತ್ರನ ನೀವು ಬರೀಬೇಕಾಗತ್ತೆ. ಇನ್ನು ಇದನ್ನು ಯಾವ ದಿನ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅಂತ ನೋಡೋದಾದರೆ, ಹುಣ್ಣಿಮೆ ದಿನ ನೀವು ಇದನ್ನು ಮಾಡ್ಬೋದು, ತುಂಬಾ ಉತ್ತಮ. ಹುಣ್ಣಿಮೆ ದಿನ ನಿಮಗೆ ಮಾಡೋಕ್ಕಾಗಿಲ್ಲ ಅಂತ ಹೇಳೋದಾದರೆ, ಅಮಾವಾಸ್ಯೆ ಕಳೆದಂಥ ಮೂರನೇ ದಿನ ಅಂದರೆ ಅಮಾವಾಸ್ಯೆ ಮುಗಿದು ನೆಕ್ಸ್ಟ್ ದಿನದಿಂದ ಮೂರನೇ ದಿನ, ಈ ಮೂರನೇ ದಿನ ನೀವು ಬರಿಬೋದು. ಇಲ್ಲ ಶುಕ್ರವಾರ, ಅಮಾವಾಸ್ಯೆ ಕಳೆದಂಥ ಶುಕ್ರವಾರ ಕೂಡ ನೀವು ಇದನ್ನು ಬರಿಬೋದು. ಈ ಮೂರು ದಿನಗಳು ಈ ಅಮಾವಾಸ್ಯೆ ಕಳೆಯಿತು ಅಂತ ಹೇಳೋದೇನಕ್ಕೆ ಅಂದರೆ, ಅಮಾವಾಸ್ಯೆ ಕಳೆದ ನಂತರ ಚಂದ್ರ ಬೆಳೀತಾ ಹೋಗ್ತಾನೆ. ಯಾಕೆಂದರೆ ನಮಗಿಲ್ಲಿ ಬೆಳೆಯೋದೇ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ? ನಾವು ಮುಂದೆ ಮುಂದೆ ಬೆಳೀತಾ ಹೋಗಬೇಕು, ದುಡ್ಡಿನ ವಿಷಯದಲ್ಲೇ ಆಗಲಿ ಯಾವುದೇ ಒಂದು ವಿಷಯದಲ್ಲಾಗಲಿ ಮುಂದಕ್ಕೆ ಹೋಗಬೇಕು ಅನ್ನೋಂಥದ್ದು, ದೊಡ್ಡದಾಗ್ತಾ ಹೋಗಬೇಕು ಅನ್ನೋಂಥದ್ದು. ಯಾಕಂದರೆ ಅಮಾವಾಸ್ಯೆ ಕಳೆದ ಮೇಲೆ ಚಂದ್ರ ಪೌರ್ಣಮಿ ಅಷ್ಟೊತ್ತಿಗೆ ದೊಡ್ಡದಾಗ್ತಾ ಹೋಗ್ತಾರಲ್ವ, ಹಾಗಾಗಿ ಆ ಒಂದು ಸಮಯ ತುಂಬಾ ಉತ್ತಮವಾಗಿರುತ್ತೆ. ಹಾಗೆ ಆ ಒಂದು ಸಮಯದಲ್ಲಿ ಕೂಡ ನೀವು ಬರೀಬೋದು. ಅಮಾವಾಸ್ಯೆ ದಿನ ಬೇಡ, ಅದು ಆ ಮುಗಿದ ನಂತರ ಇರುವಂಥ ಮೂರನೇ ದಿನ ಇಲ್ಲ ಶುಕ್ರವಾರದ ದಿನ ನೀವು ಬರೀಬೋದು. ಇಲ್ಲ ಪುಣ್ಯ ಹುಣ್ಣಿಮೆ ದಿನ ಬರೆಯೋದು ಕೂಡ ತುಂಬ ಉತ್ತಮ ಅಂತ ಹೇಳ್ತೀನಿ. ಇನ್ನು ಇದನ್ನು ನೀವು ಗ್ರೀನ್ ಪೆನ್ ಯೂಸ್ ಮಾಡಿ ಬರಿಬೇಕಾಗುತ್ತೆ. ನೀವು ಸ್ಕೆಚ್ ಪೆನ್ ಆಗಲಿ ಇಲ್ಲ ನಾರ್ಮಲ್ ಪೆನ್ ಆಗಲಿ ಯಾವುದಾದ್ರೂ ಒಂದು ಪೆನ್ ಯೂಸ್ ಮಾಡಿಕೊಂಡು ನೀವು ಬರಿಬೋದು. ಎಷ್ಟೊಂದು ಸರಿ ನಾನು ಹೇಳಿದ್ದೆ, ಏಂಜಲ್ ನಂಬರ್ಸ್ ಎಲ್ಲ ಬರಿಬೇಕಾದ್ರೆ ಗ್ರೀನ್ ಪೆನ್ ಯೂಸ್ ಮಾಡಬೇಕಾಗತ್ತೆ. ಹಾಗೆ ಗ್ರೀನ್ ಪೆನ್ನಿಗೆ ಪೆನ್ ಯೂಸ್ ಮಾಡಿ ನೀವು ಬರೆಯೋದ್ರಿಂದ ಇರುವಂಥ ಗುಣಗಳೇನು ಅಂತ ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಹಾಗಾಗಿ ನೀವು ಗ್ರೀನ್ ಪೆನ್ ಯೂಸ್ ಮಾಡಿನೇ ಇದನ್ನು ಬರಿಬೇಕಾಗತ್ತೆ. ಇನ್ನು ಇದು ಹೇಳಿದೆ ಯಾವ ದಿನ ಮಾಡಬೇಕು, ಯಾವ ಪೆನ್ ಯೂಸ್ ಮಾಡಿ ಬರಿಬೇಕು, ಇದೆಲ್ಲ ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇನ್ನು ಈ ಪೇಪರಲ್ಲಿ ನೀವು ಫಸ್ಟು ಸ್ಟಾರ್ಟಿಂಗಲ್ಲಿ ಅಂದರೆ ಮೇಲ್ಗಡೆ ಶ್ರೀಮ್ ಅಂತ ಬರೀಬೇಕಾಗುತ್ತೆ. ನಿಮ್ಮ ಯಾವ ಭಾಷೆ, ಇಂಗ್ಲೀಷಲ್ಲಿ ಬರಿತೀನಿ ಅಂದರೆ ಇಂಗ್ಲೀಷಲ್ಲಿ ಬರೀಬೋದು, ಇಲ್ಲ ಕನ್ನಡದಲ್ಲಿ ಬರೀತೀನಿ ಅಂದರೆ ಕನ್ನಡದಲ್ಲಿ ನೀವು ಬರೀಬೋದು. ಈ ರೀತಿ ಶ್ರೀಮ್ ಅಂತ ಬರೆದ ನಂತರ ಅದರ ಕೆಳಗಡೆ ನೀವು ನಂಬರ್, ಏಂಜಲ್ ನಂಬರ್ ಏನಿದೆ ಅದನ್ನು ಬರೀಬೇಕಾಗತ್ತೆ. ಏಂಜಲ್ ನಂಬರ್ ಈ ರೀತಿ ಇದೆ, ಎರಡು ಒಂಬತ್ತು ಒಂದು ಎಂಟು. ಈ ರೀತಿ ಇದೆ ಏಂಜಲ್ ನಂಬರು ಎರಡು ಒಂಬತ್ತು ಒಂದು ಎಂಟು. ಈ ರೀತಿಯಾದಂಥ ಏಂಜಲ್ ನಂಬರ್ನ ನೀವು ಇದರ ಕೆಳಗಡೆ ಈ ಎಲೆಯಲ್ಲಿ ಶ್ರೀಮ್ ಅಂತ ಬರೆದ ನಂತರ ಅದ್ರ ಕೆಳಗಡೆ ಬರಿಬೇಕಾಗತ್ತೆ. ಎಲೆ ಇಲ್ಲ ಅಂದರೆ ಪೇಪರ್ ಆದರೂ ಇರ್ಬೋದು, ಇದ್ರ ಕೆಳಗಡೆ ನೀವು ಬರೀಬೇಕಾಗತ್ತೆ. ಈ ರೀತಿ ಬರೆದ ನಂತರ ನೆಕ್ಸ್ಟ್ ನೀವು ಏನು ಮಾಡಬೇಕು ಅಂದರೆ, ನಿಮಗೆ ಏನು ಆಸೆ ನಿಮಗೇನಿದೆ ಅದನ್ನು ನೀವು ಮೈಂಡಲ್ಲಿ ಇಮ್ಯಾಜಿನೇಷನ್ ಮಾಡ್ಕೋಬೇಕಾಗತ್ತೆ. ಅಂದರೆ ನಿಮಗೇನು ನಡಿಬೇಕು ಅಂತ ನೀವು ಅಂದ್ಕೊಂಡು ನೀವು ಬರೀತಿದ್ದೀರಾ. ಇದು ಇವಾಗ ನಿಮಗೆ ಸಾಲ ತೀರಕ್ಕಿರ್ಬೋದು, ಇಲ್ಲ ನಿಮಗೆ ಯಾವುದಾದ್ರೂ ದುಡ್ಡು ಬರಬೇಕಾಗಿದ್ದು ಬರೋಕ್ಕೋಸ್ಕರ ಇರಬಹುದು, ಇಲ್ಲ ಯಾವುದಾದ್ರೂ ಒಂದು ದುಡ್ಡಿಗೆ ಸಂಬಂಧಪಟ್ಟಿದ್ದು ಏನು ಪ್ರಾಬ್ಲಮಲ್ಲಿ ನೀವಿದ್ದೀರಾ ಆ ಒಂದು ಪ್ರಾಬ್ಲಮಿಂದ ಹೊರಗಡೆ ಬರೋಕ್ಕಿರ್ಬೋದು, ಇಲ್ಲ ಇನ್ಕ್ರಿಮೆಂಟ್ ಆಗೋಕ್ಕಿರಬಹುದು, ಇಲ್ಲ ಯಾವುದಾದ್ರೂ ಯಾವ್ದಾದ್ರು ಒಂದು ರೀತಿಯಲ್ಲಿ ದುಡ್ಡು ಬರ್ತಾ ಇರಬೇಕು ಅನ್ನೋವಂಥ ಒಂದು ಮನಸ್ಸಲ್ಲಿ ಇಂಟೆನ್ಷನ್ ಇಟ್ಕೊಂಡು ಬರೆದಿರ್ಬೋದು, ಯಾವುದಾದ್ರೂ ಇರಬಹುದು. ನೀವು ಆ ಒಂದು ವಿಷಯವನ್ನು ನೀವು ಪಾಸಿಟಿವ್ ಆದಂಥ ರೀತಿಯಲ್ಲಿ ಕಾಣಬೇಕಾಗತ್ತೆ. ನಾವು ಎಲೆ ಮೇಲೆ ಬರಿಬೇಕಾದ್ರೂ ಅಷ್ಟೇ, ಎಲೆಗೆ ತುಂಬ ಪವರ್ಫುಲ್ ಆದಂಥ ಒಂದು ಶಕ್ತಿ ಇರುತ್ತೆ. ಹಾಗಾಗಿ ಎಲೆ ಮೇಲೆ ಏನೇ ಬರಿಬೇಕಾದ್ರೂ ಕೂಡ ನಾವು ಈಗ ಸಾಲ ತೀರಬೇಕು ಅನ್ನುವಂಥ ಒಂದು ವಿಷಯ ಬಂದಾಗ ಅದನ್ನು ಹಾಗೆ ಅದ ಅದೇ ರೀತಿಯಲ್ಲಿ ನೀವು ನಾವು ಎಲೆ ಮೇಲೆ ಬರೀಕೂಡ್ದು. ಯಾಕಂದರೆ ಸಾಲ ಅನ್ನುವಂಥ ವರ್ಡು ಮತ್ತೆ ನಮ್ಮ ಲೈಫಲ್ಲಿ ಬರಬಾರ್ದು ಅನ್ನೋದೇ ಇಂಟೆನ್ಷನ್ ಅಲ್ವಾ. ಹಾಗಾಗಿ ಆ ವರ್ಡನ್ನು ನಾವು ಯೂಸ್ ಮಾಡಬಾರ್ದು. ಅದ್ರ ಬದಲು ಎಷ್ಟು ಅಮೌಂಟ್ ನಿಮಗೆ ಬೇಕಾಗಿದೆ ಆ ಅಮೌಂಟನ್ನ ನೀವು ಬರಿಬೋದು. ಈ ರೀತಿಯಾದಂಥ ಟೆಕ್ನಿಕ್ನ ನಾವು ಯೂಸ್ ಮಾಡ್ಕೋಬೋದು. ಅದೇ ರೀತಿ ಈಗ ನೀವು ಪೇಪರಲ್ಲಿ ಬರೆದಾಗಲೂ ಕೂಡ ನೀವು ಶ್ರೀಮ್ ಅಂತ ಬರೆದು ಅದ್ರ ಕೆಳಗಡೆ ಈ ನಂಬರನ್ನು ಬರೆದು ನಿಮಗೆ ಏನು ನಡಿಬೇಕು ಅನ್ನುವಂಥದ್ದನ್ನು ನೀವು ಮನಸ್ಸಲ್ಲಿ ಕಂಡು ನಂತರ ನಿಮಗೀಗ ಒಂದು ದುಡ್ಡಿಗೆ ಸಂಬಂಧಪಟ್ಟಿದ್ದು ಏನು ಬೇಕಾದರೂ ಕೇಳ್ಕೊಬೋದು. ಅದಿವಾಗ ಒಂದು ಮನೆಗೋಸ್ಕರ ಇರ್ಬೋದು, ಇಲ್ಲ ಒಂದು ಗಾಡಿ ತೊಗೊಳಕ್ಕಿರ್ಬೋದು. ಆ ಒಂದು ಸಿಚುವೇಶನ್ ನಿಮಗೆ ಒಳ್ಳೆ ರೀತಿಯಲ್ಲಿ ಈ ಒಂದು ಏಂಜಲ್ ನಂಬರ್ ಹಾಗೆ ಬೀಜ ಮಂತ್ರ ನಿಮ್ಮನ್ನು ಹೆಲ್ಪ್ ಮಾಡುತ್ತೆ. ಹಾಗಾಗಿ ನೀವು ಅದೇ ರೀತಿಯಲ್ಲಿ ನೀವು ಬರೆದ ನಂತರ ಈ ಪೇಪರ್ ಏನಿದೆ ಅದನ್ನು ಫೋಲ್ಡ್ ಮಾಡಿ ನಿಮ್ಮ ಪರ್ಸು ಇಲ್ಲ ಲಾಕರ್ ಎಲ್ಲಾದರೂ ಒಂದು ಕಡೆ ಇಟ್ಕೋಬೋದು. ಪರ್ಸಲ್ಲಿ ಇಡೋದು ಉತ್ತಮ ಅಂತ ಅನಿಸುತ್ತೆ. ಯಾಕಂದರೆ ದುಡ್ಡು ಕಾಸು ಬಂದು ಹೋಗುವಂಥ ಒಂದು ಜಾಗ ಅಂತ ಹೇಳೋದಾದರೆ ಪ್ರತಿ ಸ್ಯಾಲ್ರಿ ಆದಾಗಲೂ ಕೂಡ ನಾವು ದುಡ್ಡು ಯಾವಾಗಲೂ ಬರುತ್ತೆ ಹೋಗುತ್ತೆ ಅನ್ನುವಂಥ ಜಾಗ ಪರ್ಸ್ ಅಂತ ಹೇಳ್ತೀನಿ. ಹಾಗಾಗಿ ಆ ಒಂದು ಜಾಗದಲ್ಲಿ ಇಡೋದು ತುಂಬ ಉತ್ತಮ. ಹಾಗಾಗಿ ನೀವು ಅಲ್ಲಿ ಇಟ್ಕೋಬೋದು. ಅಲ್ಲಿಟ್ಟು ನಿಮಗೆ ಯಾವಾಗಾದರೂ ದುಡ್ಡು ಎತ್ಕೋಂಥ ಸಮಯದಲ್ಲಿ ಈ ಪೇಪರ್ ನಿಮ್ಮ ಕೈಗೆ ಸಿಗದಾಗ ತೆಗೆದು ಅದನ್ನು ನೋಡಿ ಮತ್ತೆ ನೀವು ಅಲ್ಲಿ ಎತ್ತಿಡ್ಬೋದು. ಇನ್ನು ನೀವು ಕೆಲಸಕ್ಕೆ ಹೋಗ್ದಿರ ಈ ನಂಬರ್ ಬರೆದು ನಾನು ಪರ್ಸಲ್ಲಿ ಇಟ್ಕೊಂಡ್ರೆ ದುಡ್ಡು ಬರುತ್ತೆ ಅನ್ನುವಂಥ ಭ್ರಮೆಯಲ್ಲಿದ್ದರೆ ದಯವಿಟ್ಟು ನೀವು ವಿಡಿಯೋ ಇಲ್ಲೇ ಸ್ಟಾಪ್ ಮಾಡಿ ಹೋಗ್ಬೋದು. ಕೆಲಸಕ್ಕೆ ಹೋಗಿ ನೀವು ಕಷ್ಟಪಡೋರಾಗಿದ್ದು ನಿಮ್ಮ ಪ್ರಯತ್ನಕ್ಕೆ ಫಲವಾಗಿ ನೀವು ಈ ಒಂದು ಪ್ರಯೋಗಗಳನ್ನು ಮಾಡೋದು. ಈಗ ಗಂಡ ಕೆಲಸಕ್ಕೆ ಹೋಗುವಂಥ ಒಂದು ಸಿಚುವೇಶ್ನಲ್ಲಿ ಹೆಂಡತಿ ಗಂಡನಿಗೋಸ್ಕರ ಮಾಡ್ಬೋದು. ಹೆಂಡತಿ ಮನೇಲೇ ಇದ್ದರೂ ಕೂಡ ಕೆಲಸಕ್ಕೆ ಹೋಗಲ್ಲ ಅಂದರೂ ಕೂಡ ಹೆಂಡತಿ ಗಂಡನಿಗೋಸ್ಕರ ಮಾಡೋದ್ರಿಂದ ಪ್ರಯೋಜನಗಳಿರುತ್ತೆ. ಅದು ಬಿಟ್ಟು ಮ ಕೆಲಸಕ್ಕೆ ಹೋಗ್ದಿರ ಯಾರು ಏನು ಯಾರಿಗೋಸ್ಕರನೂ ಇಲ್ಲ, ನನಗೋಸ್ಕರನೇ ನಾನು ಮಾಡ್ತೀನಿ, ಆದರೆ ನಾನು ಕೆಲಸಕ್ಕೆ ಹೋಗಲ್ಲ, ಮನೇಲೇ ಇರ್ತೀನಿ, ದುಡ್ಡು ಬರಬೇಕು ಅಂದರೆ ದಯವಿಟ್ಟು ಅದನ್ನು ಮಾಡೋಕ್ಕೆ ಹೋಗಬೇಡಿ. ಹಾಗೆ ನಿಮ್ಗೆ ಯಾವ ಪ್ರಯೋಜನವೂ ಇದರಿಂದ ಇರೋದಿಲ್ಲ. ಹಾಗೆ ಈ ಒಂದು ಟೆಕ್ನಿಕ್ ನೀವು ಯೂಸ್ ಮಾಡೋದ್ರಿಂದ ನಿಮಗೆ ತುಂಬ ಉತ್ತಮ ಈ ಒಂದು ಪರಿಹಾರ ಎಷ್ಟೋ ಜನಕ್ಕೆ ಉಪಕಾರಕ್ಕೆ ಬಂದಿದೆ. ಶ್ರೀಮ್ ಅನ್ನುವಂಥ ಬೀಜ ಮಂತ್ರಕ್ಕೆ ಅಷ್ಟೇ ಶಕ್ತಿ ಇದೆ. ಹಾಗೆ ಈ ಏಂಜಲ್ ನಂಬರ್ ನಾನೇನು ಹೇಳಿದ್ದೀನಿ ಅದಕ್ಕೂ ಕೂಡ ಅಷ್ಟೇ ಶಕ್ತಿ ಇದೆ ಅಂತ ಹೇಳ್ತೀನಿ. ನೀವೆಲ್ಲರೂ ಟ್ರೈ ಮಾಡಿ ನೋಡಿ, ಅದರದ್ದೇ ಆಗಿರುವಂಥ ಒಂದು ರಿಸಲ್ಟ್ ನಿಮಗೆ ಸಿಗೇ ಸಿಗುತ್ತೆ. ಹಂಡ್ರೆಡ್ ಪರ್ಸೆಂಟೇಜ್ ರಿಸಲ್ಟ್ ಅಂತೂ ಸಿಗೇ ಸಿಗುತ್ತೆ. ಟ್ರೈ ಮಾಡಿ, ಒಳ್ಳೆಯದಾಗಲಿ ಎಲ್ರಿಗೂ ಅಂತ ಬೇ ಬೇಡ್ತಾ ವಾರಾಹಿ ತಾಯಿಯಲ್ಲಿ ಬೇಡ್ಕೊತಾ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.